Laxmiputra G K classes ವತಿಯಿಂದ ಎಲ್ಲ ಶಿಕ್ಷಕರಿಗೆ ನಮಸ್ಕಾರಗಳು ತಿಳಿಸುತ್ತಾ, ಈಗೇನಪ್ಪ ಅಂತಂದರೆ ಮನಃಶಾಸ್ತ್ರದ ಪ್ರಮುಖ ತತ್ವಗಳು. ಇವತ್ತಿನ ಒಂದು ವಿಡಿಯೋದಲ್ಲಿ ಏನಪ್ಪ ಅಂತಂದರೆ ಭಾಳ ಇಂಪಾರ್ಟೆಂಟ್ ಇರ್ತಕ್ಕಂಥದ್ದು ಟಿ ಇ ಟಿಯಲ್ಲಿ ಕೇಳ್ತಕ್ಕಂಥ ಮನಃಶಾಸ್ತ್ರದ ಪ್ರಮುಖ ತತ್ವಗಳು ಭಾಳ ಇಂಪಾರ್ಟೆಂಟ್ ಆಗಿರ್ತಾವೆ. Theories in simple Kannada with tricks ನೋಡ್ರಿ ಯಾವ ರೀತಿಯಾಗಿ ಇರ್ತಾವೆ ಅಂತಕ್ಕಂಥದ್ದು. ಪಿಯಾಜೆ, ಜೀನ್ ಪಿಯಾಜೆ ಬುದ್ಧಿ ವಿಕಾಸ ತತ್ವ, ಕಾಗ್ನಿಟಿವ್ ಡೆವಲಪ್ಮೆಂಟ್ ಥಿಯರಿ ಅಂತ ಕರೀತಾರೆ ಇದಕ್ಕೆ. ಜೀನ್ ಪಿಯಾಜೆ ಅವ್ರು ಏನು ಹೇಳ್ತಾರಪ್ಪ ಅಂದರೆ, ಒಂದು ಮಗು ಚಿಂತನೆ ಹಂತ ಹಂತವಾಗಿ ಬೆಳೆಯುತ್ತದೆ ಅಂತ ಹೇಳಿದವ್ರು ಯಾರಪ್ಪ ಅಂದರೆ ಜೀನ್ ಪಿಯಾಜೆ. ಸ್ಟೆಪ್ ವೈಸ್ ಏನಪ್ಪ ಅಂತಂದರೆ ಗ್ರೋತ್ ಆಗ್ತದೆ. ಯಾವುದಪ್ಪ ಅಂದರೆ ಮಗು, ಆ ಮಗುವಿನಲ್ಲಿ ಆಗ್ತಕ್ಕಂಥ ಬೆಳವಣಿಗೆ ಥರನೇ ಏನಪ್ಪ ಅಂತಂದರೆ ಮಗು ಕಲಿಕ ಸ್ಟಾರ್ಟ್ ಮಾಡ್ತದೆ. ಹೌದಾ? ಯಾವ ಹಂತದಲ್ಲಿ ಮಗು ಎಷ್ಟು, ಹೌದಾ? ಈಗ ನೋಡ್ರಿ, ಹಂತ ಹಂತವಾಗಿ ಮಕ್ಕಳ ಚಿಂತನೆ ಹಂತ ಹಂತವಾಗಿ ಹೆಂಗೆ ಬೆಳೀತಪ್ಪ ಅಂತಂದರೆ ಹಂತ, ವಯಸ್ಸು, ಲಕ್ಷಣ ನೋಡ್ರಿ. ಹೌದಾ? ಈಗ ಏನಪ್ಪ ಅಂತಂದರೆ ಈಗ ಫಸ್ಟ್ ನೋಡ್ರಿ ಹಂತ, ಇದು ಸಂವೇದನಾ. ಹೌದಾ? ಹಂತ ಸೆನ್ಸರಿ ಮೋಟಾರ್ ಅಂತ ಕರೀತಾರೆ. ಈ ಸೆನ್ಸರಿ ಮೋಟ್ರ್ ಏಜ್ ಏನಪ್ಪ ಅಂತಂದರೆ ಜೀರೋ ಹಿಡ್ಕೊಂಡು ಎರಡು ವರ್ಷ. ಹೌದಾ? ಅಲ್ಲಿ ತನಕ ಇದು ಏನಪ್ಪ ಅಂತಂದರೆ ಜೀರೋ ಹಿಡ್ಕೊಂಡು ಎರಡು ವರ್ಷ ತನಕ ಮಗು ಏನೇನು ಕಲಿಬಹುದು ಅಂತಕ್ಕಂಥದ್ದು ಕೊಟ್ಟರು ಅವರು. ಯಾವ ಹಂತದಲ್ಲಿ ಏನು ಕಲಿತದ ಅಂತಕ್ಕಂಥದ್ದು ಜೀನ್ ಪಿಯಾಜೆ ಅವ್ರು ಹೇಳ್ಯಾರ. ಏನೇನು ಆಗ್ಬೋದಪ್ಪ ಅಂದರೆ ಎರಡರಿಂದ ಎರಡು ವರ್ಷ ತನಕ ಏನಪ್ಪ ಅಂದರೆ ಅದರ ಸ್ಪರ್ಶ ಗೊತ್ತಾಗ್ತದೆ, ನೋಡೋದು ಕಲಿತದ, ಚಲನೆಗಳ ಮೂಲಕ ಕಲಿಕೆ ಆಗ್ತದೆ. ಇಷ್ಟೆಲ್ಲ ಏನಪ್ಪ ಅಂತಂದರೆ ಸೆನ್ಸರಿ ಮೋಟಾರ್ ಸೆನ್ಸ್ ಮುಖಾಂತರ ಏನು ಮಾಡ್ತದ, ಕಲಿತದ. ಅದು ಜೀರೋ ಟು ಎರಡು ವರ್ಷ ತನಕ. ಓಕೆನಾ? ನೆಕ್ಸ್ಟ್ ಏನಪ್ಪ ಅಂದರೆ ಪೂರ್ವ ಕಾರ್ಯಾಚರಣೆ, ಪ್ರೀ ಆಪ್ರೇಷನಲ್ ಅಂತ ಕರೀತಾರೆ. ಈ ಸ್ಟೇಜ್ನಲ್ಲಿ ಏನು ಕಲಿತಪ್ಪ ಅಂದರೆ ಎರಡರಿಂದ ಏಳು ವರ್ಷ, ಎರಡರಿಂದ ಏಳು ವರ್ಷ ತನಕ ಏನಪ್ಪ ಅಂದರೆ ಅವಾಗ ಏನು ಕಲಿತಂದರೆ ಕಲ್ಪನೆ ಹೆಚ್ಚಿರ್ತದೆ, ತಾರ್ಕಿಕತೆ ಕಡಿಮೆ ಇರ್ತದೆ. ತಾರ್ಕಿಕ ಏನಪ್ಪ ಅಂದರೆ ಕಡಿಮೆ ಇರ್ತದೆ. ಯಾವುದಂದ್ರೆ ಎರಡರಿಂದ ಏಳು ವರ್ಷದಲ್ಲಿ ಕಲ್ಪನೆ ಹೆಚ್ಚಿಗೆ ಇರ್ತದೆ, ಕಲ್ಪನೆ ಮಾಡ್ಕೋತದೆ, ಆದ್ರೆ ತಾರ್ಕಿಕ ಚಿಂತನೆ ಮಾಡೋದು ಭಾಳ ಕಡಿಮೆ ಇರ್ತದೆ ಎರಡರಿಂದ ಏಳು ವರ್ಷದಲ್ಲಿ. ಥರ್ಡ್ ನೋಡ್ರಿ, ಕ್ರಿಯಾತ್ಮಕ ಹಂತ. ಇದಕ್ಕೇನು ಇಂಗ್ಲೀಷ್ನಾಗ ಅಂತೀವಿ ಕಾಂಕ್ರೀಟ್ ಆಪ್ರೇಷನಲ್ ಸ್ಟೇಜ್ ಅಂತ ಕರೀತಾರೆ. ಇದು ಎಲ್ಲಿಂದ ತನಕ ಇರ್ತಪ್ಪ ಅಂದರೆ ಏಳರಿಂದ ಹನ್ನೊಂದು ವರ್ಷ. ಭಾಳ ಇಂಪಾರ್ಟೆಂಟ್ ನೋಡ್ರಿ, ಈ ಇಯರ್ನು ಕೂಡ ಭಾಳ ಇಂಪಾರ್ಟೆಂಟ್ ಆಗಿರ್ತವೆ. ಈ ಹಂತ ಭಾಳ ಇಂಪಾರ್ಟೆಂಟ್ ಜಿ ಎನ್ ಪಿಯಾಜೆ ಅವರು. ಇದು ನಿಜವಾದ ವಸ್ತುಗಳ ಬಗ್ಗೆ ಏನು ಮಾಡ್ತದೆ ಅಂದರೆ ತಾರ್ಕಿಕ ಚಿಂತನೆ ಮಾಡ್ತದೆ. ನಿಜವಾದ ವಸ್ತುಗಳ ಬಗ್ಗೆ ತಾರ್ಕಿಕ ಚಿಂತನೆ. ಇದೇನಪ್ಪ ಅಂದ್ರೆ ಇದು ನಿಜವಾಗಿದು ವಸ್ತು ಅದ ಅಂಥೇಳಿ ಫೈ ಐಡೆಂಟಿಫೈ ಮಾಡಕ್ಕೆ ಬರ್ತದೆ ಅದಕ್ಕೆ. ಹೌದಾ? ಇದು ಕಾಂಕ್ರೀಟ್ ಆಪ್ರೇಷನಲ್ ಸ್ಟೇಜ್ನಲ್ಲಿ. ನೆಕ್ಸ್ಟ್ ಏನಪ್ಪ ಅಂತಂದರೆ ಅಬ್ಸ್ಟ್ರಾಕ್ಟ್ ಫಾರ್ಮಲ್ ಆಪ್ರೇಷನಲ್ ಸ್ಟೇಜ್ ಹನ್ನೊಂದು ವರ್ಷ ಮೇಲ್ಪಟ್ಟಿತ್ತು ಅಂತಂದರೆ ಅವಾಗ ಏನು ಮಾಡ್ತಂದರೆ ತಾರ್ಕಿಕ ವಿಶ್ಲೇಷಣಾತ್ಮಕ ಚಿಂತನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತದೆ. ಹೌದಾ? ಲೆಕ್ಕಗಳನ್ನ ಮಾಡೋಕ್ಕೆ ಚ ಸ್ಟಾರ್ಟ್ ಮಾಡೋದಿದೆ. ಹೌದಾ? ವಿಶ್ಲೇಷಣೆ ಮಾಡ್ತದೆ, ಯಾಕಾಯ್ತು ಇದು, ಯಾಕೆ ಎಷ್ಟು ಬಂತು ಅಂತ ವಿಶ್ಲೇಷಣೆ ಮಾಡ್ತಕ್ಕಂಥ ಅಂತ ಫಾರ್ಮಲ್ ಆಪ್ಷ ಆಪ್ರೇಷನಲ್ ಸ್ಟೇಜ್ ಅಂತ ಕರೀತಾರೆ ಇದಕ್ಕೆ. ಓಕೆನಾ? ಇವು ಭಾಳ ಇಂಪಾರ್ಟೆಂಟ್ ಸ್ಟೇಜಸ್ಗಳು. ಹೌದಾ? ಯಾರ್ದು? ಬುದ್ಧಿ ವಿಕಾಸ ಯಾವ ರೀತಿ ಬೆಳೀತದ ಅಂತಕ್ಕಂಥದ್ದು, ಬುದ್ಧಿ ಹೆಂಗೆ ಹೆಂಗೆ ವಿಕಾಸ ಆಕೋತ ಹೋಗ್ತದ, ಯಾವ ಏಜ್ನಾಗ ಎಷ್ಟು ಬುದ್ಧಿ ವಿಕಾಸ ಆಗಿರ್ತದ, ಏನೆಲ್ಲ ಮಾಡ್ಬೋದು ಈ ಏಜ್ನಾಗ ಅಂತಕ್ಕಂಥದ್ದು ತಿಳಿಸ್ಕೊಟ್ಟವ್ರು ಯಾರಪ್ಪ ಅಂದರೆ ಜೀನ್ ಪಿಯಾಜೆ. ಈಗ ನೆಕ್ಸ್ಟ್ ಏನಪ್ಪ ಅಂತಂದರೆ ಇದ್ರ ಮೆಮೊರಿ ಟ್ರಿಕ್ ನೋಡ್ರಿ, ಯಾವ ರೀತಿಯಾಗಿ ನೆನ್ಪಿಟ್ಕೋಬೇಕು ಅಂತಕ್ಕಂಥದ್ದು. ಸಂವೇದನಾ ಪೂರ್ವ ಕ್ರಿಯಾ ಅಬ್ಸ್ಟ್ರಾಕ್ಟ್, ಸಂವೇದನೆ ಹಿಡ್ಕೊಂಡು ಪೂರ್ವ ಕ್ರಿಯಾ ಅಬ್ಸ್ಟ್ರಾಕ್ಟ್ ಅಂತ ನೆನ್ಪಿಡ್ಬೋದು. ಸಂವೇದನಾ ಪೂರ್ವ ಕ್ರಿಯಾ ಅಬ್ಸ್ಟ್ರಾಕ್ಟ್ ಇರ್ತದೆ. ಇದು ಮೆಮೊರಿ ಟ್ರಿಕ್, ಹೌದಾ? ಮಗು ಮೊದಲು ಸ್ಪರ್ಶದಿಂದ ಕಲಿತು, ನಂತರ ಕಲ್ಪನೆ ಮಾಡಿ, ಬಳಿಕ ನಿಜ ನಿಜವಾದ ಕ್ರಿಯೆ ಕಲಿತು, ಕೊನೆ ಏನಪ್ಪ ಅಂದರೆ ತಾರ್ಕಿಕವಾಗಿ ಯೋಚನೆ ಮಾಡ್ತದಲ್ಲ, ಇದು ಜೀನ್ ಪಿಯಾಜೆ ಅವರು ಹೇಳಿಕೊಟ್ಟಕ್ಕಂಥ ನೆನ್ಪಿಡ್ಬೋದು ಸಿಂಪಲಾಗಿ. ಟ್ರಿಕ್ ಶಬ್ದ ಏನಪ್ಪ ಅಂದರೆ ಸಂ ಪೂ ಕ್ರಿ ಆ ಅಂತ ನೆನ್ಪಿಟ್ಕೋಬೋದು. ಇದು ಶಾರ್ಟ್ಕಟ್ದಾಗ ಸಂ ಪೂ ಕ್ರಿ ಆ ಆ ಅಂತ ನೆನ್ಪಿಟ್ರಿ ಶಾರ್ಟ್ಕಟ್ದಾಗ ಮೆಮೊರಿ ನೆನ್ಪಿಟ್ಕೋತಕ್ಕಂಥದ್ದು ಒಂದು ಟೆಕ್ನಿಕ್ ಇದು. ನೆನ್ಪು ಹೋಗ್ಬಾರ್ದು ಅಂತಂದರೆ ಒಂದು ಏನರೆ ಒಂದು ಕೋಡ್ ಮಾಡಿ ಇಟ್ಕೋಬೇಕು, ಓಕೆನಾ? ನೆಕ್ಸ್ಟ್ ನೋಡ್ರಿ, ಸೆಕೆಂಡ್ ಯಾರು ಬರ್ತಾರಪ್ಪ ಅಂತಂದರೆ ಕೋಲ್ಬರ್ಗ್, ಲಾರೆನ್ಸ್ ಕೋಲ್ಬರ್ಗ್. ನೋಡ್ರಿ ಏನು ಹೇಳ್ತಾರೆ ಅವರು, ಲಾರೆನ್ಸ್ ಕೋಲ್ಬರ್ಗ್ ನೈತಿಕ ವಿಕಾಸ ತತ್ವ, ಮೋರಲ್ ಡೆವಲಪ್ಮೆಂಟ್ ಥಿಯರಿ ಹೇಳ್ಕೊಟ್ಟವ್ರು ಯಾರಪ್ಪ ಅಂತಂದರೆ ಲಾರೆನ್ಸ್ ಕೋಲ್ಬರ್ಗ್. ಲಾರಿ ಹೇಳ್ಕೊಟ್ಟದ ಏನು, ಲಾರಿ ಏನು ಹೇಳ್ಕೊಟ್ಟದ, ನೈತಿಕ ವಿಕಾಸದ ತತ್ವವನ್ನು ಹೇಳ್ಕೊಟ್ಟದ ಅಂತ. ಸುಮ್ಮನೆ ನಾವೇನಪ್ಪ ಅಂತಂದರೆ ನೆನಪಿಗೋಸ್ಕರ ಯಾರಿಗೆ ಹೇಳ್ಬೇಡ್ರಿ, ಗೊತ್ತೈತಾ? ಲಾರಿ ಏನು ಮಾಡಿರ್ತದ, ನೈತಿಕ ವಿಕಾಸವನ್ನು ಹೇಳ್ಕೊಡ್ತದ ಅಂತ ಅರ್ಥ. ಅದು ಮೋರಲ್ ಡೆವಲಪ್ಮೆಂಟ್ ಥಿಯರಿ. ನೆನಪು ನೆನಪಿಡೋ ಸಲಕ್ಕೆ ಏನಪ್ಪ ಅಂತಂದರೆ ನಾವು ಹೆಸರನ್ನು ಕೆಡಿಸಿಟ್ಟೆವು ಅಂತಂದ್ರೆ ಅದು ಮೈಂಡ ಹೆಚ್ಚಿಗೆ ಕ್ಯಾಚ್ ಮಾಡ್ತದೆ, ಹೌದಾ? ನೆನಪು ಹೋಗೋಕೆ ಚಾನ್ಸೇ ಇಲ್ಲ ಈ ಥರ ನಾವು ಮಾಡಿದೆವು ಅಂತಂದರೆ. ಯಾವುದೇ ಇರಲಿ ಕಲಿಬೇಕಾಯ್ತಂದ್ರೆ ಅದಕ್ಕೊಂದು ಹೆಸರು ಬೇರೆ ಥರ ಇಟ್ಕೊಂಡಿವಿ ಅಂತಂದ್ರೆ ನೆನಪಲ್ಲಿ ಹೆಚ್ಚಿಗೆ ಉಳಿತದ, ಹೌದಾ? ಅದೇ ಹೆಸರು ಯಾವ ಥರ ಅದ ಅದೇ ನಾವು ಬ್ಯಾಟ್ ಮಾಡ್ಕೊತ ಕೂತೇವು ಅಂತಂದರೆ ಅದು ನೆನಪು ಹೋಗೋ ಚಾನ್ಸಸ್ ಹೆಚ್ಚಿಗೆ ಇರ್ತದೆ, ಹೌದಾ? ಹೆಸರು ಕೆಡಿಸಿಟ್ಟು ನೋಡ್ರಿ, ಅದು ಪರ್ಫೆಕ್ಟಾಗಿ ನೆನಪಿರ್ತದೆ. ಅದಕ್ಕೆ ಸೆಕೆಂಡ್ ನೋಡ್ರಿ, ಇದ್ರ ಹಂತಗಳು ಕೋಲ್ಬರ್ಗ್ ನೈತಿಕ ವಿಕಾಸದ ತತ್ವ ಯಾವ್ಯಾವ ಹೆಂಗೆ ನಡೀತದೆ ಅಂತಕ್ಕದ್ದು. ಇವ್ರು ಹೇಳ್ಕೊಡೋದು ಪ್ರೀ ಕನ್ವೆನ್ಷನಲ್ ಅಂತ, ಪೂರ್ವ ಸಾಂಪ್ರದಾಯಿಕ ಅಂತ ಕೊಟ್ರೆ. ಇದು ಏನಪ್ಪ ಅಂತಂದರೆ ಶಿಕ್ಷೆಯಿಂದ ತಪ್ಪಿಸಿಕೊಳ್ಳಲು ಸರಿ ತಪ್ಪು ಕಲಿಕೆ ಆಗ್ತದೆ. ಯಾವಾಗ? ಸಾಂಪ್ರದಾಯಿಕ ಹಂತದಲ್ಲಿ ಪ್ರೀ ಆಪ್ರೇಷನ್ ಶಿಕ್ಷೆಯಿಂದ ತಪ್ಪಿಸಿಕೊಳ್ಳಲು ಸರಿ ತಪ್ಪು ಕಲಿಕೆ ಆಗ್ತದೆ. ಎರಡನೇದು ಏನಪ್ಪ ಅಂದರೆ ಸಾಂಪ್ರದಾಯಿಕ ಕನ್ವೆನ್ಷನಲ್ ಅಂತ ಕರೀತಾರೆ. ಇದು ಸಮಾಜದ ನಿಯಮ ಪಾಲನೆ ಮಾಡ್ತಕ್ಕಂಥದ್ದು, ಇದು ಅದು ಸಾಂಪ್ರದಾಯಿಕ ಅಂತದ್ದು. ಸಮಾಜದಾಗ ನಿಯಮ ಏನೇನವ ರೂಲ್ಸ್ಗಳು ಅವ ಅವೆಲ್ಲ ನಾವೇನಪ್ಪ ಅಂತಂದರೆ ಫಾಲೋ ಮಾಡ್ತಕ್ಕಂಥದ್ದು ಕನ್ವೆನ್ಷನ್, ಅದು ಸಾಂಪ್ರದಾಯಿಕ ನೈತಿಕ ವಿಕಾಸ ತತ್ವ ಹೇಳ್ಕೊಡ್ತದೆ, ಹೌದಾ? ಮೇಲ್ದರ್ಜೆ ನೈತಿಕತೆ ಅಂತ ಪೋಸ್ಟ್ ಕನ್ವೆನ್ಷನಲ್, ತಾನು ನಂಬಿದ ನೈತಿಕ ಮೌಲ್ಯಗಳ ಬಗ್ಗೆ ಕಲ್ಕೋತದಂತ ಇದು ನೈತಿಕ ವಿಕಾಸ ತತ್ವ ಹೇಳ್ಕೊಟ್ಟವ್ರು ಯಾರು? ಲಾರೆನ್ಸ್ ಕೋಲ್ಬರ್ಗ್. ಇದು ನೆನ್ಪಿಡ್ರಿ. ಈಗ ನೆನ್ಪಿಡ್ತಕ್ಕಂಥ ಟೆಕ್ನಿಕ್ ಏನಪ್ಪ ಅಂತಂದರೆ ಶಿಕ್ಷೆ, ಸಮಾಜ, ಸ್ವಮೌಲ್ಯ. ಮಗು ಮೊದಲು ಏನಪ್ಪ ಅಂತಂದರೆ ಏನು ಮಾಡ್ತದಂತಂದರೆ ಶಿಕ್ಷೆ ತಪ್ಪಿಸಿ ತಪ್ಪಿಸಿಕೊಳ್ಳಲು ಯೋಚಿಸ್ತದೆ. ನಂತರ ಸಮಾಜದ ನಿಯಮ ಪಾಲನೆ ಮಾಡ್ತದೆ. ಕೊನೆಗೆ ತನ್ನ ಮೌಲ್ಯಗಳನ್ನು ಅರ್ಥ ತಗೋತದ ಅಂತ ಅರ್ಥ. ಇದ್ರ ಟ್ರಿಕ್ ಹೆಂಗಪ್ಪ ಅಂತಂದರೆ ಸಿ ಸ್ವಂ ಸ್ವ, ಸಿ ಸ್ವಂ ಸ್ವ ಅಂತ ನೆನ್ಪಿಟ್ರಿ. ಇದು ಟ್ರಿಕ್ ಇದು, ಹೌದಾ? ನೆನ್ಪಿಟ್ಕೋಕಂತಕ್ಕಂಥ ಶಿಕ್ಷೆಯಿಂದ ಕಲಿತಕ್ಕಂಥದ್ದು. ನಂತರ ಸಮಾಜದ ನಿಯಮಗಳನ್ನು ನಾವು ಪಾಲನೆ ಮಾಡ್ತೀವಿ. ಇದು ನೈತಿಕ ಮೌಲ್ಯಗಳನ್ನು ಜೀವನದಲ್ಲಿ ಹ್ಯಾಂಗೆ ಮಗು ಅಳವಡಿಸ್ಕೊಳ್ತದಲ್ಲ, ಅದು ಹೇಳ್ಕೊಟ್ಟವ್ರು ಯಾರು? Lawrence Kohlberg. Next ಯಾರು ಬರ್ತಾರಪ್ಪ ಅಂದರೆ ಮೂರನೇದವರು ಎರಿಕ್ಸ್ ಎರಿಕ್ ಎರಿಕ್ಸನ್ ಎರಿಕ ಎರಿಕ್ಸನ್ ಬರ್ತಾರೆ, ಹೌದಾ? ಅದಕ್ಕಾಗಿ ಇವರೇನಪ್ಪ ಅಂದರೆ ಮಾನಸಿಕ ಸಾಮಾಜಿಕ ವಿಕಾಸ ತತ್ವ, ಫಿಸಿಕಲ್ ಸೋಷಿಯಲ್ ಥಿಯರಿ ಅಂತ ಕರೀತಾರೆ ಇದಕ್ಕೆ, ಸೈಕೋ ಫಿ ಸೋಷಿಯಲ್ ಥಿಯರಿ. ಓಕೆ, ವ್ಯಕ್ತಿಯ ಜೀವನದಲ್ಲಿ ಎಂಟು ಹಂತಗಳ ಅಭಿವೃದ್ಧಿ ಇರುತ್ತದೆ ಅಂತ ಹೇಳಿದವ್ರೆ ಎರಿಕ್ ಎರಿಕ್ಸನ್. ಎರಿಕ್ ಎರಿಕ್ಸನ್ ಹೇಳಿದ್ರು ವ್ಯಕ್ತಿಯ ಜೀವನದಲ್ಲಿ ಎಂಟು ಹಂತಗಳ ಅಭಿವೃದ್ಧಿ ಇರ್ತದೆ ಅಂತ ಹೇಳಿದವರು ಎರಿಕ್ಸನ್. ನೆಕ್ಸ್ಟ್ ನೋಡ್ರಿ, TET ಪರೀಕ್ಷೆಗೆ ಮುಖ್ಯ ಮೊದಲು ನಾಲ್ಕು ಹಂತ ಹೆಚ್ಚು ಕೇಳಲಾಗುತ್ತಿತ್ತು ಮೊದಲು, ಹೌದಾ? ಈಗ ನೋಡ್ರಿ, ವಯಸ್ಸು ಮುಖ್ಯ ಗುಣ ಏನು, ಇವು ನಾಲ್ಕು ಭಾಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಇದ್ರೊಳಗೆ ಎಂಟರಲ್ಲಿ. ವಿಶ್ವಾಸ, ಅವಿಶ್ವಾಸ, ಜೀರೋ ಜೀರೋ ಹಿಡ್ಕೊಂಡು ಒಂದಿರ್ತಾನೆ ಏನಪ್ಪ ಅಂತಂದರೆ ವಯಸ್ಸಿದ್ದಾಗ ತಾಯಿಯ ಪ್ರೀತಿ ವಿಶ್ವಾಸ ಕಲಿಸ್ತದೆ, ಹೌದಾ? ನೆಕ್ಸ್ಟ್ ಏನಪ್ಪ ಅಂತಂದರೆ ಒಂದನೇದಿದು. ಎರಡನೇದು ಸ್ವಾಯತ್ತತೆ, ನಾಚಿಕೆ, ಒಂದರಿಂದ ಮೂರು ವರ್ಷ, ಇದು ಸ್ವತಂತ್ರ ಕ್ರಿಯೆ ಆರಂಭ ಆಗಿರ್ತದೆ. ಪ್ರೇರಣೆ ಅಥವಾ ತಪ್ಪು ಭಾವನೆ ಮೂರರಿಂದ ಆರು ವರ್ಷ ಇದ್ದಾಗ ಹೊಸ ಕಾರ್ಯ ಮಾಡಲು ಆಸಕ್ತಿ ತೋರಿಸ್ತದೆ. ಶ್ರಮ ಮತ್ತು ಅಸಮರ್ಥತೆ ಆರರಿಂದ ಹನ್ನೆರಡು ವರ್ಷ, ಇದು ಶಾಲಾ ಹಂತ, ಶ್ರಮದಿಂದ ಯಶಸ್ಸು ಎಂಬುದು ಗೊತ್ತಾಗ್ತದೆ. ಇದು ನಾಲ್ಕು ಹಂತಗಳು ಭಾಳ ಇಂಪಾರ್ಟೆಂಟ್ ನೋಡ್ರಿ. ಜೀರೋಯಿಂದ ಒಂದು ತಾಯಿ ಪ್ರೀತಿ ವಿಶ್ವಾಸ ಕಲಿಸ್ತದೆ, ಒಂದರಿಂದ ಮೂರು ಸ್ವತಂತ್ರ ಕ್ರಿಯೆ ಆರಂಭ ಆಗಿರ್ತದೆ, ಮೂರರಿಂದ ಆರನೇ ವಯಸ್ಸಿನಲ್ಲಿ ಹೊಸ ಕಾರ್ಯ ಮಾಡಲು ಏನಪ್ಪ ಅಂದರೆ ಆಸಕ್ತಿ ತೋರಿಸ್ತದೆ, ಆರರಿಂದ ಹನ್ನೆರಡರಲ್ಲಿ ಏನಪ್ಪ ಅಂದ್ರೆ ಶಾಲಾ ಹಂತ ಅಥವಾ ಶ್ರಮದಿಂದ ಯಶಸ್ಸು ಖಚಿತ ಅಂತಕ್ಕಂಥದ್ದು ಗೊತ್ತಾಗ್ತದೆ. ಇದು ಎರಿಕ್ಸನ್ ಅವರ ಎಂಟು ಜೀವನದ ಹಂತಗಳವ. ಇವು ನಾಲ್ಕು ಭಾಳ ಇಂಪಾರ್ಟೆಂಟ್ ಇರ್ತಕ್ಕಂಥ, ಜಾಸ್ತಿ ಕೇಳಿದ್ದು ನಾಲ್ಕು. ಈಗ ನೆಕ್ಸ್ಟ್ ಏನಪ್ಪ ಅಂತಂದರೆ ಮೆಮೊರಿ ಟೆಕ್ನಾಲಜಿ, ವಿಶ್ವಾಸದಿಂದ ಸ್ವಾಯತ್ತ ಪ್ರೇರಣೆ ಶ್ರಮ ಅಂತ ಅರ್ಥ. ಇದು ಕನ್ನಡ ಲೈನ್. ಮಕ್ಕಳ ಬೆಳವಣಿಗೆ ವಿಶ್ವಾಸದಿಂದ ಶುರುವಾಗಿ ಶ್ರಮದಲ್ಲಿ ಅಂತ್ಯಗೊಳ್ಳುತ್ತದೆ ಅಂತ. ಮೆಮೊರಿ, ಮಕ್ಕಳ ಬೆಳವಣಿಗೆ ವಿಶ್ವಾಸದಿಂದ ಶುರುವಾಗಿ ಶ್ರಮದಲ್ಲಿ ಅಂತ್ಯಗೊಳ್ಳುತ್ತದೆ, ಇದು ಎರಿಕ್ಸನ್ದವರು. ಈಗ ನೆಕ್ಸ್ಟ್ ಏನಪ್ಪ ಅಂದರೆ ಫೋರ್ತ್ ಭಾಳ ಇಂಪಾರ್ಟೆಂಟ್ ಇರ್ತಕ್ಕಂಥದ್ದು ಯಾವಪ್ಪ ಅಂತಾರೆ ಥಾರ್ನ್ಡೈಕ್, ಎಡ್ವರ್ಡ್ ಥಾರ್ನ್ಡೈಕ್ ನೋಡ್ರಿ, ಪ್ರಯತ್ನ ತಪ್ಪು ಸಿದ್ಧಾಂತ, ಟ್ರಯಲ್ ಆ್ಯಂಡ್ ಎರರ್ ಥಿಯರಿ ಅಂತ ಕರೀತಾರೆ ಇದಕ್ಕೆ. ಟ್ರಯಲ್ ಆ್ಯಂಡ್ ಎರರ್ ಥಿಯರಿ, ಕಲಿಕೆ ಪ್ರಯತ್ನದಿಂದ ಬರುತ್ತದೆ, ತಪ್ಪುಗಳಿಂದ ಶೇಖರಣೆ ಶೇಖರಣೆ ಆಗ್ತದೆ ಅಂತ ಅರ್ಥ. ಬೆಕ್ಕು ಬೋನಿನಿಂದ ಹೊರಬರಲು ಹಲವಾರು ಪ್ರಯತ್ನಗಳು ಮಾಡಿದಾಗ ಕಲಿತಿತು ನೋಡ್ರಿ, ಪ್ರಯತ್ನದಿಂದ ಕಲಿತದ ಅಂತ ಅರ್ಥ, ಹೌದಾ? ಪ್ರಯತ್ನ ಮಾಡ್ಕೋತಿರ್ಬೇಕು, ಟ್ರಯಲ್ ಆ್ಯಂಡ್ ಎರರ್, ಹೌದಾ? ಟ್ರೈ ಮಾಡ್ಕೋತಿರ್ಬೇಕಂತ ಅರ್ಥ, ಹೌದಾ? ಥಾರ್ನ್ಡೈಕ್ ಅವ್ರ ಪ್ರಕಾರ.
ಪ್ರಾಕ್ಟೀಸ್ ಮೇಕ್ಸ್ ಮ್ಯಾನ್ ಪರ್ಫೆಕ್ಟ್ ಹೇಳ್ತೀವಲ್ಲ, ಇದು ಥಾರ್ನ್ಡೈಕ್ ಅವರ ಒಪ್ತದೆ ಇದು ಟ್ರಯಲ್ ಆ್ಯಂಡ್ ಎರರ್ ಥಿಯರಿ. ಹೌದಾ? ತಪ್ಪಿನಲ್ಲಿ ಕಲಿಕೆ ಅಂತ ಅರ್ಥ. ತಪ್ಪು ಮಾಡಿ ಮನುಷ್ಯ ಏನಪ್ಪ ಅಂದ್ರೆ ಕಲಿಕೆ ಆಗ್ತದೆ. ಹೌದಾ? ತಪ್ಪು ಮಾಡಿದ ಮಗು ಹೆಚ್ಚು ಏನು ಮಾಡ್ತದಂದರೆ ಕಲಿಯುತ್ತದೆ. ಇದು ಥಾರ್ನ್ಡೈಕ್ ಅವರು ಥಿಯರಿ ಹೇಳ್ತದೆ. ನೆಕ್ಸ್ಟ್ ಏನಪ್ಪ ಅಂತಂದರೆ ಪಾವ್ಲೋ. ಯಾರಪ್ಪ ಅಂತಂದರೆ ನೋಡ್ರಿ, ಪಾವ್ಲೋ ಅಂದ್ರೆ ಈಗ ನೆಕ್ಸ್ಟ್ ಯಾರಪ್ಪ ಅಂದ್ರೆ ಪಾವ್ಲೋ ಶರ್ತಿತ ಪ್ರತಿಕ್ರಿಯೆ ತತ್ವ ಅಂದ್ರೆ ಕ್ಲಾಸಿಕಲ್ ಕಂಡೀಷನಿಂಗ್ ಹೇಳಿದವ್ರು ಯಾರು? ಪಾವ್ಲೋ. ಇದೇನಪ್ಪ ಅಂತಂದರೆ ನಾಯಿ ಗಂಟೆ ಶಬ್ದ ಕೇಳಿದರೆ ಉಗುಳುವುದು ಅಥವಾ ಕಲಿತ ಪ್ರಕ್ರಿಯೆ ಅಂತ ಅರ್ಥ. ಗಂಟೆ ಶಬ್ದ ಕೇಳಿದ್ರೆ ಅದಕ್ಕೆ ಏನಪ್ಪ ಅಂದ್ರೆ ಆಟೋಮೆಟಿಕ್ಕಾಗಿ ಜೊಲ್ಲು ಸುರಿಸ್ತದೆ. ಹೌದಾ? ಇದೇನಪ್ಪ ಅಂದ್ರೆ ಗಂಟೆ ಆಹಾರ ಉಗುಳಿ ನೆನ್ಪಿಟ್ಕೋರಿ. ಅದ ಗಂಟೆ ಕೇಳಿ ಆಹಾರ ಕೊಡೋದು, ಇದು ಉಗುಳಿಕೆ ಅಂತ ಅರ್ಥ. ಈ ಥರ ಅಂದರೆ ಗಂಟೆ ಏನಪ್ಪ ಅಂದರೆ ಬಾರಿಸಿದಾಗ ಏನು ಬರ್ತದೆ ತಿಳ್ಕೊತದ, ಅದು ಆಹಾರ ಬರ್ತದ. ಕೃತಕದಿಂದನೂ ಕೂಡ ಏನು ಮಾಡ್ಬೋದು, ಜೀವಿಗಳಿಗೆ ಕ್ರಿಯೆಯನ್ನು ಉಂಟು ಮಾಡ್ಬೋದು ಅಂತಕ್ಕಂಥದ್ದು ತಿಳಿಸ್ಕೊಟ್ಟವ್ರು ಯಾರು? ಪಾವ್ಲೋ. ಹೌದಾ? ಈ ಟ್ರಿಕ್ ಶಬ್ದ ಗಾ ಉಗು ಅಂತ ನೆನ್ಪಿಡ್ರಿ, ಉಗುಳ್ತದ ಅಂತ ಅರ್ಥ. ಯಾವಾಗ ಉಗುಳ್ತದ ಅಂತಂದ್ರೆ ಅದು ಜಲ್ ಸುರ್ಸೋದೇ ಏನಪ್ಪ ಅಂತಾರೆ ಆಟೋಮೆಟಿಕ್ಕಾಗಿ ನಾವು ಹುಂಚಿಕೆ ಅಂದಾಗ ನಾವು ಹೆಂಗೆ ನೀರು ಬಿಡ್ತದಲ್ಲ ಅದೇ ಬರೀ ನೋಡ್ರಿ. ಈಗ ಎದ್ರ ನಾವು ಹುಂಚಿಕೆ ತಂದಿಲ್ಲ ಅಂದ್ರೂ ಕೂಡ ಹುಂಚಿಕೆ ಅದ್ರ ಹೆಸರು ತೆಗೆದ್ರೆ ನಮ್ಮ ಬಾಯಲ್ಲಿ ನೀರು ಬಿಡ್ತದೆ, ಪಾನಿಪುರಿ ಅಂದ್ರೆ ನೀರು ಬಿಡ್ತದೆ. ಹೌದಾ? ಇದು ಏನಪ್ಪ ಅಂದರೆ ಆಟೋಮೆಟಿಕ್ ಆಗ್ತಕ್ಕಂಥದ್ದು. ಅದಕ್ಕೂ ಪ್ರಾಣಿಗಳನ್ನು ಕೂಡ ಏನಪ್ಪ ಅಂತಂದರೆ ಗಂಟೆ ಹೊಡೆದು ಆಹಾರ ಕೊಟ್ಟಾಗ ಏನಪ್ಪ ಅಂತಂದರೆ ಒಂದು ಎರಡು ಮೂರು ಸಾರಿ ಟ್ರೈ ಮಾಡಿರ್ತಾರೆ. ಕೊಟ್ಟಾಗ ಅಂತೂ ಮತ್ತೆ ಆಮ್ಯಾಗ ಬಿಟ್ಟು ಆಹಾರ ಕೊಡೋದಿಲ್ಲ, ಬರೀ ಬೆಲ್ಲ ಅಟ್ಟೆ ಹೊಡೆಯೋದು. ಅವಾಗೂ ಕೂಡ ಏನಾಗ್ತದೆ, ಬ್ಯಾ ಜಲ್ ಸುರಿಸ್ತಿರ್ತದೆ. ಹೌದಾ? ಅದಕ್ಕೋಸ್ಕರ ಏನಪ್ಪ ಅಂತಂದರೆ ಈ ಥರ ಹೇಳ್ಕೊಟ್ಟರು ಯಾರು? ಪಾವ್ಲೋ. ಈ ಥಿಯರಿ ಹೇಳಿದವರು. ನೆಕ್ಸ್ಟ್ ಏನಪ್ಪ ಅಂತಂದರೆ ಸ್ಕಿನ್ನರ್ ಬರ್ತಾರೆ. ಈಗ ನೆಕ್ಸ್ಟ್ ಥಿಯರಿ ನೋಡ್ರಿ, ಸ್ಕಿನ್ನರ್, ಬಿ ಎಫ್ ಸ್ಕಿನ್ನರ್, ಕಾರ್ಯಾತ್ಮ ಕಾರ್ಯಾತ್ಮಕ ಅಥವಾ ಸತೀಕರಣ ಅಂತ ಕರೀತಾರೆ, ಆಪರೆಂಟ್ ಕಂಡೀಷನಿಂಗ್ ಅಂತ ನೆನ್ಪಿಡ್ರಿ. ಬಹುಮಾನ ನೀಡಿದರೆ ವರ್ತನೆ ಪುನರಾವರ್ತನೆ ಆಗುತ್ತದೆ. ಬಹುಮಾನ ನೀಡಿದ ಅಂತಂದ್ರೆ ಹೇಳಿದ್ರೆ ಹೇಳ್ರಿ ಪುನರಾವರ್ತನೆ. ಬಹುಮಾನ ನೀಡಿದೆವು ಅಂತಂದ್ರೆ ವರ್ತನೆ ಪುನರಾವರ್ತನೆ ಆಗ್ತದಂದ್ರೆ ಅಂತ. ಬಹುಮಾನ ನೀಡಿದ್ರೆ ಮಕ್ಕಳೇನಪ್ಪ ಅಂತಂದ್ರೆ ಬಹುಮಾನ ಶಬ್ಬಾಸ್ಗಿರಿ ಅಂತ ಹೇಳಿದೆವು ಅಂದ್ರೆ, ಗುಡ್ ಹಾಕಿದೆವು ಅಂತಂದ್ರೆ, ಎಕ್ಸಲೆಂಟ್ ಅಂತ ಹಾಕಿದೆವು ಅಂತಂದ್ರೆ ಏನು ಮಗು ಏನು ಮಾಡ್ತಾ ಹೆಚ್ಚಿಗೆ ಕಲಿತದ ಅಂತಕ್ಕಂಥದ್ದು ಬಿ ಎಫ್ ಸ್ಕಿನ್ನರ್ ಅವರು. ಹೌದಾ? ಇದು ಆಪರೆಂಟ್ ಕಂಡೀಷನಿಂಗ್ ಅಂತ ಕರೀತಾರೆ. ಬಹುಮಾನ ನೀಡಿದರೆ ಮಗು ಹೆಚ್ಚಿಗೆ ಕಲಿತದ. ಶಬ್ಬಾಸ್ ಅನ್ಬೇಕು, ಗುಡ್ ಅನ್ಬೇಕು, ದಡ್ಡ ಅಲ್ಲಿ ಯಾವ ಮಗುನೂ ಬಳಸಬಾರ್ದು ಅಂತಕ್ಕಂಥದ್ದು ಇವ್ರ ಪ್ರಕಾರ. ಯಾಕಂದರೆ ಕಲಿಕೆ ಕಡಿಮೆ ಆಗ್ತದೆ. ಸ್ಕಿನ್ನರ್, ಬಿ ಎಫ್ ಸ್ಕಿನ್ನರ್ ಅವ್ರದ ಆಪರೆಂಟ್ ಕಂಡೀಷನಿಂಗ್ ಅಂತ ನೋಡ್ರಿ. ಬಹುಮಾನ ನೀಡಿದರೆ ವರ್ತನೆ ಪುನರಾವರ್ತನೆ ಆಗ್ತದೆ ಅಂತ. ಬಹುಮಾನ ಕಲಿಕೆ ಬೆಳೆಸುತ್ತದೆ. ಬಹುಮಾನ ಕೊಟ್ಟರೆ ಏನಾಗ್ತದೆ, ಕಲಿಕೆ ಹೆಚ್ಚಿಗೆ ಆಗ್ತದೆ ಅಂತ ಬಿ ಎಫ್ ಸ್ಕಿನ್ನರ್ ಅವ್ರು ಹೇಳಿದ್ರು. ಬಂಡೂರವ್ರು ನೋಡ್ರಿ, ಅಲ್ಬರ್ಟ್ ಬಂಡೂರವ್ರು ಹೇಳ್ತಾರೆ ಅಂತಂದರೆ ವೀಕ್ಷಣಾ ಕಲಿಕೆ ತತ್ವ, ಅಬ್ಸರ್ವೇಷನಲ್ ಲರ್ನಿಂಗ್ ಅಂದರೆ ಮಕ್ಕಳು ಇತರರನ್ನು ನೋಡಿ ಕಲಿಯುತ್ತಾರೆ. ಯಾರು? ಬಂಡೂರವರು. ಬಂಡೂರವ್ರು ಏನಪ್ಪ ಅಂತಂದರೆ ಇತರರನ್ನು ನೋಡಿ ಕಲಿತಾರ ಅಂತಕ್ಕಂಥದ್ದು. ಹೆಂಗೆ ನೋಡ್ತಾರಪ್ಪ ಅಂತಂದರೆ ನೋಡ್ರಿ, ನೋಡಿ ಮಾಡಿ ಕಲಿಕೆ ಆಗ್ತದೆ. ನೋಡಿ ಮಾಡಿ ಕಲಿ ಅಂತ ಅರ್ಥ. ಉದಾಹರಣೆ, ಮಕ್ಕಳು ಟಿ ವಿಯಲ್ಲಿ ಏನಪ್ಪ ಅಂತಂದರೆ ನೋಡಿ ನಕಲು ಮಾಡುತ್ತಾರೆ. ಇದನ್ನಪ್ಪ ನೋಡಿ ಮಾಡಿ ಕಲಿಯ ತತ್ವ ಯಾರ್ದಪ್ಪ ಅಂತಂದರೆ ಬಂಡೂರವರು, ಅಲ್ಬರ್ಟ್ ಬಂಡೂರವರು. ಓಕೆನಾ? ಈಗ ಅದೇ ಥರ ಏನಪ್ಪ ಅಂತಂದರೆ ಈ ಐದು ಸಿದ್ಧಾಂತಗಳು ಪಿಯಾಜೆ, ಕೋಲ್ಬರ್ಗ, ಎರಿಕ್ಸನ್, ಪಾವ್ಲೋ, ಬಂಡೂರವರು. ಅವು ಶಾರ್ಟಾಗಿ ಹೆಂಗೆ ನೆನ್ಪಿಟ್ಕೋಬೇಕಂತಂದರೆ ಈ ಥರ ನೆನ್ಪು ಥಿಯರಿ ಅದ, ಟ್ರಿಕ್ ಅದ, ಇದು ನಡವರ್ಕಿಂದು. ಲಾಸ್ಟ್ ಏನಪ್ಪ ಅಂದರೆ ಫುಲ್ ಫಾರ್ಮ್ ಯಾವ ರೀತಿ ನೆನ್ಪಿಟ್ಕೋಬೇಕು ಅಂದು. ಪಿಯಾಜೆದು ನೋಡ್ರಿ ಯಾವ ರೀತಿಯಾಗಿ ನೆನ್ಪಿಟ್ಕೋಬೇಕು. ಪಿಯಾಜೆ ಇದು ಸಂವೇದನೆ ಪೂರ್ವ ಕ್ರಿಯಾ ಅಬ್ಸ್ಟ್ರಾಕ್ಟ್ ಅಂತ ನಾಲ್ಕು ನೆನ್ಪಿಟ್ಕೊಳ್ರಿ. ಸಂ ಪೂ ಕ್ರಿ ಆ ಅಂತ ಅರ್ಥ. ಕೋಲ್ಬರ್ಗ್ ಅಂತಂದರೆ ಶಿಕ್ಷೆ, ಸಮಾಜ, ಸ್ವಮೌಲ್ಯ ಅಂತ ಅರ್ಥ. ಸಿ ಸ್ವಂ ಸ್ವಹ ನೆನ್ಪಿಡ್ರಿ. ಎರಿಕ್ಸನ್ ಅವ್ರದ್ದು ವಿಶ್ವಾಸ ನೋಡಿ, ವಿಶ್ವಾಸ, ಸ್ವಾಯತ್ತತೆ, ಪ್ರೇರಣೆ, ಶ್ರಮ ಅಂತಕ್ಕಂಥದ್ದು. ಇವು ಕೀವರ್ಡ್ ಇಷ್ಟು ನೆನ್ಪಿಟ್ಕೊಂಡ್ರೆ ಆರಾಮಾಗಿ ಥಿಯರಿಗಳನ್ನು ಮೈಂಡಲ್ಲಿ ಇಟ್ಕೋಬೋದು, ಏನೇನು ಆಗ್ತದೆ. ಪಾವ್ಲೋ ಅಂತೂ ಗೊತ್ತೇ ಇದೆ, ಗಂಟೆ, ಆಹಾರ, ಉಗುಳಿಕೆ ಅಂತಂಬೋದು ನೆನಪೇ ಇರ್ತದೆ. ಬಂಡೂರವ್ರು ನೋಡ್ರಿ, ನೋಡಿ ಮಾಡಿ ಕಲಿಕೆ ತತ್ವ ಅಂತ ಇರ್ತದೆ. ಹೌದಾ? ಈ ಥರ ನೆನ್ಪಿಟ್ಕೊಂಬೋದು, ಭಾಳ ಈಸಿಯಾಗಿರ್ತಕ್ಕಂಥದ್ದು. ಹೌದಾ? ನೆಕ್ಸ್ಟ್ ಏನಪ್ಪ ಅಂತಂದರೆ ಇದ್ರಾಗ ಬಿ ಎಫ್ ಸ್ಕಿನ್ನರ್ ಅವ್ರದ್ದು ನೋಡ್ರಿ, ಭಾಳ ಇಂಪಾರ್ಟೆಂಟಪ್ಪ ಅಂತಂದರೆ ಇದ್ರಾಗ ಇರ್ತಾವೆ ಇಂಪಾರ್ಟೆಂಟ್ ಇವು ಐದು ಮೇನ. ಇದ್ರಾಗ ಅಂತಂದರೆ ಬಿ ಎಫ್ ಸ್ಕಿನ್ನರ್ ಅವರು ಬಹುಮಾನ ಏನಪ್ಪ ಅಂತಂದರೆ ನೀಡಿದರೆ ವರ್ತನೆ, ಬಹುಮಾನ ಕಲಿಕೆ ಏನಾಗ್ತದಂದರೆ ಬೆಳೆಸುತ್ತದೆ. ಇದೊಂದು ನೆನ್ಪಿಟ್ಕೋರಿ. ಓಕೆನಾ? ಇಷ್ಟೇನಪ್ಪ ಅಂತಂದರೆ ಇವತ್ತಿನ ಒಂದು ವಿಡಿಯೋದಲ್ಲಿ ಇಷ್ಟು ಸಾಕು. ಮತ್ತು ಉಳಿದ ಥಿಯರಿಗಳು ಕೂಡ ಮತ್ತೆ ಮುಂದಿನ ಒಂದು ವಿಡಿಯೋದಲ್ಲಿ ನೋಡೋಣ ಅಂತ ಹೇಳ್ತಾ, ವಿಡಿಯೋ ನೋಡಿದ ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು ತಿಳಿಸುತ್ತಾ, ಮತ್ತೆ ಮುಂದಿನ ಒಂದು ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.